ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಗೊತ್ತಾಗ್ತಿಲ್ಲ. ಅಂದರೆ ನನಗೆ ಒಂದಷ್ಟು ವರ್ಷದ ಹಿಂದೆ ಒಬ್ರು ಹೇಳಿದ್ದು ನೆನಪಾಯ್ತು. ಅಂದರೆ ಡಾನ್ಸ್ಗೆ ಸಂಬಂಧಪಟ್ಟಂಗೆ ಒಂದು ಕೊರಿಯೋಗ್ರಫಿನ ಇನ್ಸೆಪ್ಷನಲ್ಲಿ ಯೋಚನೆ ಮಾಡಿದಾಗ ಅದು ಕೊರಿಯೋಗ್ರಫರ್ ಆಗಿ ಯೋಚನೆ ಮಾಡಿರ್ತಾರೆ. ಅದಾದ ನಂತರ ಅದನ್ನ ಡಾನ್ಸರ್ ಮೇಲೆ ಇಂಪ್ಲಿಮೆಂಟ್ ಮಾಡಿದಾಗ the dancer will own the choreography. ಅದಾದ್ಮೇಲೆ ಸ್ಟೇಜ್ ಮೇಲೆ ತಗೊಂಬಂದು ಅದನ್ನ ಪರ್ಫಾರ್ಮ್ ಮಾಡಿದಾಗ ಆಡಿಯನ್ಸ್ಗೆ ಆ ರಸೋತ್ಪತ್ತಿ ಅಂತ ಆದಾಗ, which means audience connect ಆಗಿದ್ದಾರೆ, ಆ ಪರ್ಫಾರ್ಮೆನ್ಸ್ನ ಅವ್ರದ್ದು ಅಂತ ಅದನ್ನ ಅನುಭವಿಸ್ತಿದ್ದಾರೆ. ಸಿಮಿಲರ್ ವೇ ಸಿನಿಮಾನು ಅಷ್ಟೇ ನಮ್ದು ಅದೇ ರೀತಿನಲ್ಲಿ ಆಡಿಯನ್ಸ್ ಸಿನಿಮಾನ ಅವ್ರದ್ದಾಗಿಸ್ಕೊಂಡಿದ್ದಾರೆ. ಇವ್ರದ್ದಾಗಿತ್ತು ಫಸ್ಟ್ ಕತೆ, ಅದಾದ ನಂತರ ಅವ್ರದ್ದಾಗಿ, ತದನಂತರ ನಮ್ದೆಲ್ಲ ಆಗಿ ಮೀಡಿಯಾದವರು ಅಷ್ಟು ಪ್ರೀತಿಯಿಂದ ನೀವೆಲ್ಲ ಅದನ್ನ ಸ್ವೀಕರಿಸಿ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿ ಕೊಟ್ಟಿದ್ದೀರಾ. Thank you so much. ಆಡಿಯನ್ಸ್ನ audience ಕೂಡ ಅಷ್ಟೇ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ನನಗೆ ಬಹಳ ಖುಷಿಯಾಗಿದೆ ಏನಂತಂದ್ರೆ, ಡೇ ಒನ್ನಿಂದ ಆಕ್ಚುಲಿ ಹೌಸ್ಫುಲ್ ಶೋಸ್ ನಡೀತಾ ಇದೆ ಮೈಸೂರಲ್ಲಾಗ್ಲಿ ಎಲ್ಲ ಕಡೆ. ಅಂಡ್ ಇವ್ರು ಥಿಯೇಟರ್ ವಿಸಿಟ್ಸ್ ಮಾಡ್ತಿರೋದ್ರದ್ದು ಗ್ಲಿಮ್ಸಸ್ ಎಲ್ಲ ನೋಡಿದ್ರೆ ಯಾವ ತರ ಜನ ಅದನ್ನ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಎಷ್ಟು ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ ಅನ್ನೋದು ನನಗೆ ತುಂಬಾ ಪರ್ಸ್ನಲಿ ಖುಷಿ ತಂದ್ಕೊಟ್ಟಂತ ವಿಷಯ. ಸರ್ ಹೇಳ್ದಂಗೆ ಪ್ರಕಾಶ್ ಸರ್, ಇದು completely word of mouth. Any ನಾವು ಎಷ್ಟೊಂದ್ಸಲ ಎಷ್ಟೇ ಹೇಳಿದ್ರು ಅದೊಂಥರ ಏನಂತಾರೆ, ನಮ್ ನಮ್ದನ್ನ ನಾವೇ ತೀರಾ ಪ್ರಮೋಟ್ ಮಾಡ್ಕೊಳಕ್ ಆಗೋದಿಲ್ಲ. ನಮ್ಮನ್ನ ಎಷ್ಟಂತ ನಂಬಕ್ ಸಾಧ್ಯ ಆಡಿಯನ್ಸ್. ಸೊ ಅದೇ ಅವ್ರಿಗೆ ಪರಿಚಯ ಇರೋರು ಯಾರಾದ್ರೂ ಒಂದ್ ಮಾತು ಹೇಳಿದ ತಕ್ಷಣ ಹೌದಾ ಅಂತ ಹೋಗಿ ನೋಡೋ ಅಂದ್ರೆ ಬಿಲೀವಬಲ್ ಫ್ಯಾಕ್ಟರು ನಮಗ್ ಪರಿಚಯಸ್ಥರು ಯಾರಾದ್ರೂ ಹೇಳಿದಾಗ ಅದು ಜಾಸ್ತಿ ಆಗತ್ತೆ. ಸೊ ಅದೇ ತರ ವರ್ಡ್ ಆಫ್ ಮೌತ್ ಅಲ್ಲೇ ನಡೀತಿದೆ. ಅಂಡ್ I'm very happy, ಇವತ್ತು ಕೂಡ ಇವತ್ವರೆಗೂ ಹೌಸ್ಫುಲ್ ಶೋಸ್ ನಡೀತಿದೆ. ಅಂಡ್ ನಮ್ಮ ಪರ್ಫಾರ್ಮೆನ್ಸಸ್ಗೆಲ್ಲಾನು ತುಂಬಾ ಒಳ್ಳೆ ಪ್ರಶಂಸೆ ಸಿಗ್ತಿದೆ. ನೀವೆಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ಮೀಡಿಯಾ ಆಗಿ ಡಿಜಿಟಲ್ ಅವರಾಗ್ಲಿ ಎಲ್ಲಾರು. ಒಂದಷ್ಟು ಜನ ಆಕ್ಟ್ ಬೇರೆ ಮಾಡಿದಾರೆ ನಮ್ಮ ಸಿನಿಮಾದಲ್ಲಿ, thank you. ಅದು ಕೂಡ ಒಂದ್ ಥರದಲ್ಲಿ ಸಪೋರ್ಟು. ಅಂಡ್ ಪರ್ಫಾರ್ಮೆನ್ಸ್ಗೆ ಅದೇ ಆಗ್ಲೇ ಹೇಳ್ದಂಗೆ I should thank Pavan. ನಾವು ಎಷ್ಟು ಒಳ್ಳೆ ಆಕ್ಟರ್ ಅಥವಾ ಎಷ್ಟು ಆವ್ರೇಜ್ ಆಕ್ಟರ್ ಅನ್ನೋದು I believe it is always ನಮ್ಮ ಡಿರೆಕ್ಟರ್ ಮತ್ತೆ ಕೋ ಆಕ್ಟರ್ ಎಷ್ಟು ಒಳ್ಳೆ ಇರ್ತಾರೆ, ನಾವು ಅವ್ರ ಹಾಗೆ ಅನ್ನೋ ಥರ, ಅವರ ರಿಫ್ಲೆಕ್ಷನ್ ಅನ್ನೋ ಥರದಲ್ಲಿ. So thank you Pavan. And ಈ ಚಿತ್ರನ ನೀವು ಪ್ರೊಡ್ಯೂಸ್ ಮಾಡಿದ್ದಕ್ಕೆ thank you, need of the hour. So ನಿಮ್ಗೆಲ್ರಿಗೂ ಮತ್ತೊಮ್ಮೆ thank you. ಮತ್ತೆ ಇನ್ನೊಂದು ಚಿತ್ರದಲ್ಲಿ ಅಂಡ್ ಈ ಸರ್ ಹೇಳ್ದಾಗ ಆಕ್ಚುಲಿ ಮರ್ತ್ಬಿಟ್ಟೆ, ಇಲ್ಲಿವರೆಗೂ ಫ್ರೈಡೆ ತನಕ ಸಿನಿಮಾ ಇರೋದು ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಈ ವಾರದಲ್ಲಿ ನೋಡ್ಕೊಂಬಿಡಿ ಈ ವಾರದಲ್ಲಿ ನೋಡ್ಕೊಂಬಿಡಿ ಅನ್ನೋ ಅಂತ ಹೇಳೋದು ಒಂದು ವಾಡಿಕೆ ಆಗ್ಬಿಟ್ಟಿತ್ತು ಇಷ್ಟು ದಿವಸದಲ್ಲಿ. ಬಟ್ ಇಲ್ಲಿವರೆಗೂ ಖುಷಿಯಾಗಿ ಇವತ್ತಿಗೆ ನಾವು ಸಕ್ಸಸ್ ಮೀಟ್ ಮಾಡ್ತಿರೋದು ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು. So thank you again, thank you so much.
ಹಾಗೆ ಅಜಯ್ ಮಾಮ ಈ ಮೂವಿ ತುಂಬ ಇಷ್ಟ ಮಾಡಿ ಕಷ್ಟ ಮಾಡಿ ಮಾಡಿದೆ.
ಇಷ್ಟ ಆಗಿ ಕಷ್ಟ ಮಾಡಿದ್ದಾರೆ. ಆಮೇಲೆ ನಂಗೆ ಖುಷಿಯಾಗಿ ಥಿಯೇಟರ್ ವಿಸಿಟಲ್ಲೆಲ್ಲ ವಿಸಿಟ್ ಮಾಡ್ತಾಯಿದ್ದೆ. ಥಿಯೇಟರ್ ವಿಸಿಟಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ಯಾ, ಆಮೇಲೆ ಫಸ್ಟ್ ಎಲ್ಲರೂ ನನ್ನ ನೋಡ್ತಿದ್ರು, ನಾನು ಯಾಕೆ ಹೀಗೆ ನೋಡ್ತಿದ್ದಾನೆ ಅಂದ್ಕೊಂಡೆ. ಆಮೇಲೆ ಶಾಮಿಲಿನ ಶಾಮಿಲಿನ ಅಂತಿದ್ರು, ಶಾಮಿಲಿನ ಶಾಮಿಲಿನ ಅಂತಿದ್ರು. ನಾನು ಹೌದು ಹೌದು ಅಂದೆ. ಅವಾಗ photo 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 please photo please photo please photo ಅಂತಿದ್ರು. ಓಕೆ ಅಂದೆ, thank you ಅಂತಿದ್ದೆ. ಥಿಯೇಟರ್ಗೆ ಬನ್ನಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬುಕ್ ಮೈ ಶೋಸಲ್ಲಿ ರಿವ್ಯೂ ಕೊಡಿ, ಸೋಷಿಯಲ್ ಮೀಡಿಯಲ್ಲಿ ಕಮೆಂಟ್ ಹಾಕಿ, ಟ್ಯಾಗ್ ಮಾಡಿ. yuddakanda ಮೂವಿನ ಸೂಪರ್ ಹಿಟ್ ಇನ್ನ ಮಾಡಿ.
ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕಿಂತ ದೊಡ್ಡ ಖುಷಿ ಇನ್ನೊಂದಿಲ್ಲ. ಥಿಯೇಟ್ರಲ್ಲಿ ಜನರ ಮಧ್ಯೆ ಕೂತು ಸಿನಿಮಾ ನೋಡುವಾಗ ಆ ಕೇಳಿಸ್ತಾ ಇರೋ ನಗು, ಕೇಳಿಸದೇ ಇರೋ ಮೌನ, ಚಪ್ಪಾಳೆ ಸದ್ದು, ಶೋ ಮುಗಿದ ಮೇಲೆ ಗಂಡು ಹೆಣ್ಣು ಭೇದ ಇಲ್ಲದೆ ಎಲ್ಲರ ಕಣ್ಣಂಚಲ್ಲೂ ನನಗೆ ನೋಡಕ್ ಸಿಗ್ತಿರೋ ನೀರು, ಇದು ನನಗೆ ಸಿಗ್ತಿರೋ ಆರ್ಗ್ಯಾನಿಕ್ ಫೀಡ್ಬ್ಯಾಕ್ ಅಂತ ನಾನು ಪರಿಗಣಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಬರೀವಾಗ್ಲೇ ನಮಗೆ ಪ್ರಕಾಶ್ ಸರ್ ಹೇಳ್ತಿದ್ರು, ಅಂದ್ರೆ ಜನ ಸ್ಟೋರಿ ಪಾಯಿಂಟ್ಸ್ಗೆ ರೆಸ್ಪಾಂಡ್ ಮಾಡ್ತಿದ್ದಾರೆ, ಅಂದ್ರೆ ಜೋಕ್ಸ್ಗೆ ಅಥವಾ ಇನ್ಯಾವುದೋ ಹ್ಯೂಮರ್ಗೆ ರೆಸ್ಪಾಂಡ್ ಮಾಡೋದು ಬೇರೆ, ಪ್ಲಾಟ್ ಪಾಯಿಂಟ್ಸ್ ಅಂತ ಇರುತ್ತೆ ಒಂದು ಸ್ಕ್ರೀನ್ ಪ್ಲೇ ಅಥವಾ ಒಂದು ರೈಟಿಂಗ್ ಅಲ್ಲಿ, ಅದಕ್ಕೆ ಜನ ರೆಸ್ಪಾಂಡ್ ಮಾಡ್ತಿದ್ದಾರೆ. That is the real success ಅಂತ. ಸೊ ಇವತ್ತು ತುಂಬಾ ಪಾಸಿಟಿವ್ ಅಟ್ಮಾಸ್ಫಿಯರ್ ಅಲ್ಲಿ ನಾವು ಕೂತಿದ್ದೀವಿ ಅಂದ್ರೆ ಅದಕ್ಕೆ ಎಲ್ಲರೂ ಕಾರಣ. ಸೊ ಈ ಸಿನಿಮಾ ಮಾಡಿದ್ದೀನಿ, ಈ ಸಿನಿಮಾ ನನ್ನ ಮೂಲಕ ಆಗಿದೆ ಅನ್ನೋ ಆತ್ಮತೃಪ್ತಿ ನನಗಿದೆ. ಸೊ ಇನ್ನೂ ಹೆಚ್ಚು ಜನ ಈ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ನಾವು ಹೇಳೋದಕ್ಕಿಂತ ನೀವು ಹೇಳಿ, ಆಗ ಅದು ಹೆಚ್ಚು ರೀಚ್ ಆಗತ್ತೆ. ಸೊ ಆದ್ರಿಂದ ಇನ್ನೂ ಹೆಚ್ಚು ಜನ ಥಿಯೇಟರ್ಗೆ ಬಂದು ನೋಡಿ, ಯಾಕಂದ್ರೆ ಆಸ್ ಎ ರೈಟರ್ ಡೈರೆಕ್ಟರ್ ಅದು ನನ್ನ ಸೆಲ್ಫಿಶ್ನೆಸ್, ಅಂದ್ರೆ ಇನ್ನೂ ಜಾಸ್ತಿ ಜನ ನೋಡಬೇಕು, ಆ ಇನ್ನೂ ಹೆಚ್ಚು ಜನರಿಗೆ ಅದು ಸರಿಯಾಗಿ ರೀಚ್ ಆಗಬೇಕು ಅನ್ನೋದು. ಸೊ ಆದ್ರಿಂದ ಇದಕ್ಕೆ ಕಾರಣೀಕರ್ತರಾದಂತಹ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.